ನಮಸ್ಕಾರ ಫ್ರೆಂಡ್ಸ್, ಇದು ನನ್ನ ಫಸ್ಟ್ ಯೂಟ್ಯೂಬ್ ವಿಡಿಯೋ. ಸೊ ಯಾರಿಗೆಲ್ಲ ಈ ಕತೆ ಇಷ್ಟ ಆಗುತ್ತೋ ಅವರೆಲ್ಲ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ನಿಮ್ಗೆಲ್ಲ ಒಂದು ಕತೆ ಹೇಳ್ತೀನಿ ಬನ್ನಿ. ಇವನ ಹೆಸರು ನವೀನ್ ಅಂತ, ಒಂದ್ ಬ್ಯಾಂಕಲ್ಲಿ ಕೆಲಸ ಮಾಡ್ತಿರ್ತಾನೆ. ಮತ್ತೆ ಇವನ್ ಹೆಂಡತಿ ಕಾವ್ಯ. ಇವ್ರಿಬ್ರಿಗೂ ಒಂದ್ ಮಗಳಿರ್ತಾಳೆ, ಸಾನ್ವಿ ಅಂತ. ಇವಾಗ ಮಗಳಿಗೆ ಬೇಸಿಗೆ ರಜಾ ಇದ್ದಿದ್ರಿಂದ ನವೀನ್ ಅವಳನ್ನೆಲ್ಲಾದ್ರೂ ಕರ್ಕೊಂಡೋಗ್ಬೇಕು ಅಂತ ಯೋಚನೆ ಮಾಡ್ಬೇಕಾದ್ರೆ ಅವ್ನ್ ಫ್ರೆಂಡ್ ಫೋನ್ ಮಾಡ್ತಾನೆ. ಮಗ, ನೀನ್ ನಿನ್ ಮಗಳನ್ನ ಆಚೆ ಕರ್ಕೊಂಡೋಗ್ಬೇಕು ಅಂತಿದ್ದಲ್ಲ, ನಂದೇ ಒಂದ್ ಹಳೆ ಫಾರ್ಮ್ ಹೌಸ್ ಇದೆ, ಅದ್ರ ಸುತ್ತಮುತ್ತ ಒಳ್ಳೆ ಹಿಲ್ ಸ್ಟೇಷನ್ಸ್, ವಾಟರ್ ಫಾಲ್ಸ್ ಎಲ್ಲ ಇದೆ, ಅಲ್ಲಿ ಹೋಗ್ತೀನಿ ಅಂದ್ರೆ ನೀವು ಉಳ್ಕೊಳಕ್ಕೆ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳ್ತಾನೆ. ಇದನ್ ಕೇಳಿದ್ ನವೀನ್, thanks ಮಗ, ನಾನು ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತಿದ್ದೆ, ಇವಾಗ ನೀನ್ ಹೇಳ್ದಂಗೆ ಆ ಜಾಗಕ್ಕೆ ಹೋಗ್ ಬರ್ತೀವಿ ಅಂತ ಹೇಳಿ ಇನ್ನ ಅಲ್ಲಿಗೆ ಹೊರಡ್ತಾರೆ. ರಾತ್ರಿ ಸ್ವಲ್ಪ ಕತ್ಲಾಗಿರುತ್ತೆ. ನವೀನ್ ಮತ್ತೆ ಫ್ಯಾಮಿಲಿ ನಗ್ನಗ್ತಾ ತಮಾಷೆ ಮಾಡ್ಕೊಂಡು ಆ ರೋಡಲ್ಲಿ ಹೋಗ್ತಿರ್ತಾರೆ. ಹಿಂಗ್ ಹೋಗ್ಬೇಕಾದ್ರೆ ಕಾರ್ ಮುಂದೆ ಸಡನ್ ಆಗಿ ಒಂದ್ ಹೆಂಗ್ಸ್ ಕಾಣಿಸ್ಕೋತಾಳೆ. ಕಾರ್ ಸ್ಪೀಡಲ್ಲಿ ಇದ್ದಿದ್ರಿಂದ ಕಂಟ್ರೋಲ್ ಮಾಡಕ್ಕಾಗ್ದೆ ನವೀನ್ ಅವಳ ಮೇಲೆ ಹತ್ತಿಸ್ಬಿಡ್ತಾನೆ. ನವೀನ್ ಹೆಂಡತಿ ಮತ್ತೆ ಮಗಳು ಜೋರಾಗಿ ಕಿರ್ಚ್ಕೋತಾರೆ. ಗಾಬರಿಯಿಂದ ಕಾರ್ ಇಳಿದ್ ನೋಡಿದ್ ಇವ್ರಿಗೆ ಅಲ್ಲಿ ಯಾರೂ ಕಾಣ್ಸಲ್ಲ. ಏನಾದ್ರೂ ಭ್ರಮೆ ಇರ್ಬೋದಾ ಅನ್ಕೊಂಡು ಅಲ್ಲಿಂದ ಹೊರಡ್ತಾರೆ. ಹಿಂಗ್ ಹೊರಡ್ತಿದ್ದಿದ್ ಅವ್ರ ಕಾರ್ನ ಹಿಂದೆಯಿಂದ ಒಬ್ಳು ನಿಂತ್ಕೊಂಡು ನೋಡ್ತಿರ್ತಾಳೆ. ಇವಾಗ ಕೊನೆಗೂ ನವೀನ್ ಅವ್ರು ಹೋಗ್ಬೇಕಾಗಿರೋ ದಾರಿ ಹತ್ರ ಬರ್ತಾರೆ. ಆ ಫಾರ್ಮ್ ಹೌಸ್ ಹತ್ರ ಬಂದಿದ್ದ ಇವ್ರಿಗೆ ವಿಚಿತ್ರ ಅನುಭವ ಆಗ್ತಿರುತ್ತೆ. ಯಾಕಂದ್ರೆ ಆ ಫಾರ್ಮ್ ಹೌಸ್ ಮುಂದೆ ಒಂದ್ ಮನೆ ಇರುತ್ತೆ, ಅದ್ ತುಂಬಾ ಹಳೇದಾಗಿ ಪಾಳ್ ಬಿದ್ದಿರುತ್ತೆ. ಇದೆಲ್ಲ ನೋಡಿದ್ ಕಾವ್ಯ ಇತ್ಕೊಂಡು, ಇದೇನ್ರಿ ನಿಮ್ ಫ್ರೆಂಡ್ಗ್ ಬೇರೆ ಜಾಗ ಸಿಕ್ಲಿಲ್ವಾ, ಯಾವ್ದೋ ಒಳ್ಳೆ ದೆವ್ವದ್ ಬಂಗ್ಲೆ ತರ ಇದೆ, ಇಂಥ ಜಾಗದಲ್ಲಿ ತಗೊಂಡವ್ನೆ ಅಂತ ಕೇಳ್ತಾಳೆ. ನವೀನ್ ಇತ್ಕೊಂಡು ಅದೆಲ್ಲ ನಮ್ಗ್ಯಾಕ್ ಬಾರೆ ಅಂತ ಮನೆ ಒಳಗೆ ಎಂಟರ್ ಆಗ್ತಾರೆ. ಆ ಮನೆನ ಒಳಗಿಂದ ನೋಡಿದ್ ಇವ್ರಿಗೆ ತುಂಬಾ ಇಷ್ಟ ಆಗುತ್ತೆ. ಯಾಕಂದ್ರೆ ಆ ಫಾರ್ಮ್ ಹೌಸ್ ಅಷ್ಟು ಚೆನ್ನಾಗಿರುತ್ತೆ. ಇನ್ನ ಟ್ರಾವೆಲ್ ಮಾಡಿ ತುಂಬಾ ಸುಸ್ತಾಗಿದ್ರಿಂದ ಮಲಗ್ಬೇಕು ಅಂತ ಹೊರಡ್ತಾರೆ. ಆ ರೂಮ್ ಕಿಟ್ಕಿಯಿಂದ ಪಾಳ್ ಬಿದ್ದಿರೋ ಮನೆ ಕಾಣಿಸ್ತಿರುತ್ತೆ. ಸಾನ್ವಿ ಆ ಕಿಟ್ಕಿ ಹತ್ರ ನಿಂತ್ಕೊಂಡು ಆ ಮನೆನ ವಿಚಿತ್ರವಾಗಿ ನೋಡ್ತಿರ್ತಾಳೆ. ಹಿಂಗೆ ನೋಡ್ಬೇಕಾದ್ರೆ ಅವಳಿಗೆ ಸಡನ್ ಆಗಿ ಆ ಮನೆ ಬಾಗ್ಲು ಓಪನ್ ಆಗಿ ಆ ಬಾಗ್ಲ ಹತ್ರ ಯಾರೋ ಒಬ್ಳು ನಿಂತಿರಂಗ್ ಕಾಣಿಸುತ್ತೆ. ಅದು ನೋಡಿದ್ ಸಾನ್ವಿ ಬೆಚ್ಚ ಬೀಳ್ತಾಳೆ, ಭಯ ಪಟ್ಕೊಂಡು ಮಲಗ್ಬಿಡ್ತಾಳೆ. ಇನ್ನ ಬೆಳಗ್ಗೆ ಎದ್ದು ಇಡೀ ಫ್ಯಾಮಿಲಿ ಆಚೆ ಸುತ್ತಾಡ್ಕೊಂಡು ಫಾಲ್ಸ್ ಎಲ್ಲ ನೋಡ್ಕೊಂಡು ಮನೆಗ್ ಬರೋದು ಸಂಜೆ ಆಗ್ಬಿಡುತ್ತೆ. ಹಂಗ್ ಬಂದ್ ನೋಡ್ತಾರೆ, ಆ ಮನೆ ಡೋರ್ ಓಪನ್ ಆಗಿರುತ್ತೆ. ಯಾರೋ ಸಾನ್ವಿ ರೂಮಿಗ್ ಬಂದು ಅವಳ ಬಟ್ಟೆ ಎಲ್ಲ ಕಿತ್ತಾಕಿರ್ತಾರೆ. ಕಾವ್ಯಂಗೆ ಮೊದ್ಲಿಂದಾನೇ ಆ ಜಾಗದ ಮೇಲೆ ಭಯ ಇತ್ತು. ಇನ್ನಿದೆಲ್ಲ ನೋಡಿದ್ಮೇಲೆ ಅವಳ ಭಯ ಇನ್ನೂ ಜಾಸ್ತಿ ಆಗುತ್ತೆ. ಇನ್ನದೆಲ್ಲ ಸರಿ ಮಾಡಿ ರಾತ್ರಿ ಊಟ ಮಾಡಿ ಎಲ್ಲಾರು ಮಲ್ಕೋತಾರೆ. ಮಧ್ಯರಾತ್ರಿ ಸರಿಯಾಗಿ ಆ ಮನೆ ಮೇಲೆ ಯಾರೋ ಗೆಜ್ಜೆ ಕಟ್ಕೊಂಡು ಓಡೋಗ್ತಿರೋ ಶಬ್ದ ಕೇಳಿಸಿ ಕಾವ್ಯ ಎದ್ದೊಳ್ತಾಳೆ. ಹಂಗ್ ಎದ್ ನೋಡಿದ್ದವಳಿಗೆ ಸಾನ್ವಿ ಕಾಣ್ಸಲ್ಲ. ಎಲ್ಲೋದ್ಲು ಅಂತ ತುಂಬಾ ಹುಡುಕ್ಬೇಕಾದ್ರೆ ಆ ಮಂಚದ ಕೆಳಗೆ ಯಾರೋ ನಗ್ತಿರೋ ಶಬ್ದ ಕೇಳಿಸಿ ನೋಡ್ತಾಳೆ. ಸಡನ್ ಆಗಿ ಯಾವ್ದೋ ಒಂದ್ ಮುಖ ಕಾಣಿಸಿ ಮಾಯ ಆಗ್ಬಿಡುತ್ತೆ. ಸಾನ್ವಿ ಅಲ್ಲೇ ಒಂದ್ ಡ್ರಾಯಿಂಗ್ ಇಟ್ಕೊಂಡು ಮಲ್ಗಿರ್ತಾಳೆ. ಆ ಡ್ರಾಯಿಂಗ್ ನೋಡಿದ್ ಕಾವ್ಯಂಗೆ ತುಂಬಾ ಭಯ ಆಗುತ್ತೆ. ಯಾಕಂದ್ರೆ ಆ ಡ್ರಾಯಿಂಗ್ ಅಲ್ಲಿ ಸಾನ್ವಿ ಹಿಂದೆ ಒಂದ್ ಹೆಂಗ್ಸ್ ನಿಂತಿರ್ತಾಳೆ. ಇಲ್ಲೇನೋ ತೊಂದ್ರೆ ಇದೆ ಅನ್ಕೊಂಡು ಬೆಳಗ್ಗೆ ಎದ್ದಿದ ತಕ್ಷಣ ನವೀನ್ಗೆ ಇದೆಲ್ಲ ಹೇಳ್ತಾಳೆ. ಆದ್ರೆ ನವೀನ್ ಇದ್ಯಾವ್ದನ್ನು ನಂಬಲ್ಲ. ಅವ್ನ್ ಜೋರಾಗಿ ನಗ್ತಾ ಹೇಳ್ತಾನೆ, ಹೊಸ ಜಾಗ ಅಲ್ವಾ ಕಾವ್ಯ, ಹಂಗೆ ಅನ್ಸುತ್ತೆ, ಏನಾಗಲ್ಲ ಬಿಡು, ನಾವೇನ್ ಇಲ್ಲೇ ಇರ್ತೀವಾ, ವಾಪಸ್ ಹೋಗ್ತೀವಿ ತಾನೆ, ಆರಾಮಾಗಿರು ಅಂತ ಹೇಳ್ತಾನೆ. ಅವತ್ತಿನ ರಾತ್ರಿ ನವೀನ್ ಆ ಕಿಟಕಿ ಹತ್ರ ನಿಂತ್ಕೊಂಡು ಆ ಪಾಳ್ ಬಿದ್ದಿರೋ ಮನೆ ಕಡೆ ನೋಡ್ಬೇಕಾದ್ರೆ ಲಾಕ್ ಆಗಿದ್ದಿದ್ ಬಾಗ್ಲು ಸಡನ್ ಆಗಿ ಓಪನ್ ಆಗಿ ಅದ್ರಿಂದ ಒಂದ್ ಹೆಂಗ್ಸ್ ಆಚೆ ಬಂದು ಇವನ್ನೇ ನೋಡಿ ವಿಚಿತ್ರವಾಗಿ ನಗ್ತಿರ್ತಾಳೆ. ನವೀನ್ಗ್ ಅದನ್ನ ನೋಡಿ ತುಂಬಾ ಭಯ ಆಗುತ್ತೆ. ತಕ್ಷಣ ಅಲ್ಲಿಂದ ಹೊರಡ್ಬೇಕು ಅಂತ ಬರ್ತಾನೆ. ಆದ್ರೆ ರೂಮಲ್ಲಿ ಕಾವ್ಯ ಮಾತ್ರ ಇರ್ತಾಳೆ, ಮಗ್ಳು ಸಾನ್ವಿ ಇರಲ್ಲ. ಅಪ್ಪ ಅಮ್ಮ ತುಂಬಾ ಹುಡುಕ್ಬೇಕಾದ್ರೆ ಅವ್ರಿಗೆ ಸಾನ್ವಿ ಬರ್ದಿದ್ದಿ ಡ್ರಾಯಿಂಗ್ ಸಿಗ್ತವೆ. ಅದ್ರ ತುಂಬಾ ಸಾನ್ವಿ ಆ ಪಾಳ್ ಬಿದ್ದಿರೋ ಮನೇಲಿ ಆ ಹೆಂಗ್ಸ್ ಜೊತೆ ಇರಂಗೆ ಬರ್ದಿರ್ತಾಳೆ. ಇದನ್ ನೋಡಿದ್ದವ್ರು ತಕ್ಷಣ ಮನೆಯೊಳಗ್ ಹೋಗ್ಬೇಕು ಅಂತ ಬರ್ತಾರೆ. ಆದ್ರೆ ಆ ಮನೆ ಬಾಗ್ಲು ಸಡನ್ ಆಗಿ ಕ್ಲೋಸ್ ಆಗ್ಬಿಡುತ್ತೆ. ನವೀನ್ ತನ್ ಮಗಳನ್ನ ಕಾಪಾಡ್ಕೋಬೇಕು ಅಂತ ಆ ಮನೆ ಗೋಡೆನ ಹೊಡೆದಾಕ್ತಾನೆ. ಹಂಗ್ ಹೊಡೆದಾಕ್ದಾಗ ಆ ಗೋಡೆ ಹಿಂದೆ ಒಂದ್ ಅಮ್ಮ ಮಗಳು ಸ್ಕೆಲಿಟನ್ ಮತ್ತೆ ಒಂದ್ ವೀಲ್ ಚೇರ್ ಸಿಗುತ್ತೆ. ಹೌದು, ಆ ಮನೆಯಲ್ಲಿ ಮುಂಚೆ ಒಂದ್ ಫ್ಯಾಮಿಲಿ ಇತ್ತು. ಅಪ್ಪ ಅಮ್ಮ ಮತ್ತೆ ಒಬ್ಳು ಮಗಳು. ಮಗಳು ಹುಟ್ಟತಾನೆ ಕುಂಟಿಯಾಗಿರ್ತಾಳೆ. ಮಗ್ಳಂಗ್ ಹುಟ್ಟದ್ಲಲ್ಲ ಅಂತ ಅಪ್ಪಂಗೆ ಅವಳ ಮೇಲೆ ಕೋಪ ಇರುತ್ತೆ. ಅವಳನ್ನ ಯಾವಾಗ್ಲೂ ದ್ವೇಷಿಸ್ತಿರ್ತಾನೆ. ಆದ್ರೆ ಅಮ್ಮಂಗ್ ಮಾತ್ರ ತನ್ ಮಗ್ಳಂದ್ರೆ ಪಂಚಪ್ರಾಣ, ತುಂಬಾ ಪ್ರೀತಿಸ್ತಿರ್ತಾಳೆ. ಅಪ್ಪ ಒಂದಿನ ಏನ್ ಮಾಡ್ತಾನೆ, ಅಮ್ಮ ಮತ್ತೆ ಮಗಳಿಬ್ರಿಗೂ ಊಟದಲ್ಲಿ ವಿಷ ಹಾಕಿ ಅವ್ರನ್ನ ಸಾಯಿಸ್ಬಿಡ್ತಾನೆ. ಅವ್ರಿಬ್ರನ್ನು ಅದೇ ಗೋಡೆಯಿಂದ ಮುಚ್ಚಾಕಿ ಅಲ್ಲಿಂದ ಹೋಗ್ಬಿಡ್ತಾನೆ. ಅವತ್ತಿಂದ ಮನೆ ಹತ್ರ ಈ ತರ ವಿಚಿತ್ರ ಘಟನೆಗಳು ಆಗ್ತಿರ್ತವೆ. ಈ ವಿಷಯ ನವೀನ್ ಫ್ರೆಂಡ್ಗೆ ಮುಂಚೆನೆ ಗೊತ್ತಿತ್ತು. ಆ ಫಾರ್ಮ್ ಹೌಸ್ ನ ಮಾರ್ಬೇಕು ಅಂತ ತುಂಬಾ ಪ್ರಯತ್ನ ಪಡ್ತಿರ್ತಾನೆ. ಅವಾಗ ಅವನ್ಗೆ ಒಂದು ಆಫರ್ ಬರುತ್ತೆ. ಯಾರಾದ್ರೂ ಆ ಮನೇಲಿದ್ದು ಆರಾಮಾಗಿ ವಾಪಸ್ ಬಂದ್ರೆ ಆ ಮನೆನ ನಾನೇ ತಗೋತೀನಿ ಅಂತ ಒಬ್ಬ ಹೇಳಿರ್ತಾನೆ. ಇವಾಗ ನವೀನ್ ಮತ್ತೆ ಕಾವ್ಯ ತಮ್ಮ ಮಗಳನ್ನ ತುಂಬಾ ಹುಡುಕ್ಬೇಕಾದ್ರೆ ಅವ್ರಿಗೆ ಆ ಮನೆ ಮೇಲಿಂದ ಯಾರೋ ಜೋರಾಗಿ ನಗ್ತಿರೋ ಶಬ್ದ ಕೇಳಿಸುತ್ತೆ. ಮೇಲ್ ನೋಡ್ತಾರೆ, ಆ ಆತ್ಮ ಸಾನ್ವಿ ನೆತ್ಕೊಂಡು ನಿಂತಿರುತ್ತೆ. ಕಾವ್ಯ ಇತ್ಕೊಂಡು, ಯಾರ್ ನೀನು, ನನ್ ಮಗಳನ್ ಯಾಕೆ ಇಟ್ಕೊಂಡಿದ್ಯಾ ಅಂತ ಕೇಳ್ದಾಗ ಆ ಆತ್ಮ ಅಳ್ತಾ, ಸುಮ್ನೆರು, ಇವಳು ನನ್ ಮಗಳು, ನಿನ್ ಮಗಳಲ್ಲ, ನಾನ್ ಇವಳು ವಾಪಸ್ ಕೊಡಲ್ಲ ಅಂತ ಹೇಳುತ್ತೆ. ಅವಾಗ ನವೀನ್ ಇತ್ಕೊಂಡು, ಅವಳು ನಿನ್ ಮಗಳಲ್ಲ, ನಮ್ ಮಗಳು ಸಾನ್ವಿ, ಬೇಕಿದ್ರೆ ನೋಡು ನಿನ್ ಮಗಳು ಕುಂಟಿ ಆಗಿದ್ಲು, ಅವಳು ಚೆನ್ನಾಗೇ ಇದ್ದಾಳೆ ಅಂತ ಹೇಳ್ದಾಗ ಆ ಆತ್ಮಕ್ಕೆ ಕೋಪ ಬರುತ್ತೆ. ನನ್ ಮಗಳನ್ನೇ ಕುಂಟಿ ಅಂತ್ಯ, ಇರು ಇವಳ್ನು ಕುಂಟಿ ಮಾಡ್ತೀನಿ ಅಂತ ಜೋರಾಗಿ ಕಿರ್ಚ್ಕೋತಾಳೆ. ಅವಾಗ ಕಾವ್ಯ ತುಂಬಾ ಅಳ್ತಾ, ನೋಡು ನೀನ್ ಯಾರೋ ನನಗ್ ಗೊತ್ತಿಲ್ಲ, ಆದ್ರೆ ನಿನ್ ಕೈ ಮುಗಿತೀನಿ, ನೀನು ಒಂದ್ ತಾಯಿನೇ ಅಲ್ವಾ, ನಿಂಗ್ ನನ್ ನೋವು ಅರ್ಥ ಆಗುತ್ತೆ, ಪ್ಲೀಸ್ ನನ್ ಮಗಳನ್ನ ಬಿಟ್ಬಿಡು, ನಿನ್ ಮಗಳು ಯಾವಾಗ್ಲೂ ಸತ್ತೋಗಿದ್ದಾಳೆ, ಅವಳು ಇವಾಗ ಬದುಕಿದಿದ್ರು ನೀನ್ ಹಿಂಗೆ ಮಾಡ್ತಿದ್ದ ಅಂತ ಕೇಳ್ದಾಗ ಆ ಆತ್ಮ ತುಂಬಾ ನೋವು ತಿಂತ ಸಾನ್ವಿನ ವಾಪಸ್ ಕಾವ್ಯಂಗ್ ಕೊಟ್ಬಿಡುತ್ತೆ. ಹಂಗ್ ತುಂಬಾ ಅಳ್ತಾ, ನಂಗ್ ನೀವಿಬ್ರು ಒಂದ್ ಸಹಾಯ ಮಾಡ್ತೀರಾ, ಅಲ್ಲಿರೋ ನನ್ನ ಮತ್ತೆ ನನ್ ಮಗಳು ಅಸ್ಥಿ ಪಂಜರಕ್ಕೆ ಅಂತ್ಯ ಸಂಸ್ಕಾರ ಮಾಡಿ ನನ್ನ ಈ ನೋವಿಗೆ ಅಂತ್ಯ ಕೊಡಿ, ನನ್ನ ಆತ್ಮಕ್ಕೆ ಶಾಂತಿ ಕೊಡ್ಸಿ ಅಂತ ಕೇಳ್ತಾಳೆ. ಅದು ಒಪ್ಕೊಂಡಿದ್ ನವೀನ್ ಮತ್ತೆ ಕಾವ್ಯ ಅವಳು ಹೇಳ್ದಂಗೆ ಅಂತ್ಯ ಸಂಸ್ಕಾರ ಮಾಡಿ ಆತ್ಮಕ್ಕೆ ಶಾಂತಿ ಕೊಡಿಸ್ತಾರೆ. ಅವತ್ತಿಂದ ಆ ಫಾರ್ಮ್ ಹೌಸ್ ಹತ್ರ ಈ ತರ ವಿಚಿತ್ರ ಘಟನೆಗಳಾಗದ್ ನಿಲ್ತವೆ. ಈ ವಿಷಯ ಗೊತ್ತಾಗಿದ್ ನವೀನ್ ಫ್ರೆಂಡ್ ಯಾವ ಫಾರ್ಮ್ ಹೌಸ್ ನ ಮಾರ್ಬೇಕು ಅನ್ಕೊಂಡಿದ್ನೋ ಅದನ್ನ ಮಾರ್ದೆ ಒಂದ್ ಒಳ್ಳೆ ರೆಸಾರ್ಟ್ ಮಾಡ್ತಾನೆ. ಇವಾಗ ಅಲ್ಲಿ ತುಂಬಾ ಜನ ಬರಕ್ ಶುರು ಮಾಡ್ತಾರೆ. ಯಾಕಂದ್ರೆ ಆ ರೆಸಾರ್ಟ್ ಅಷ್ಟು ಚೆನ್ನಾಗಿರುತ್ತೆ. ಅದ್ರ ಅಕ್ಕ ಪಕ್ಕ ದಟ್ಟ ಕಾಡು, ವಾಟರ್ ಫಾಲ್ಸ್ ಮತ್ತೆ ಪ್ರಶಾಂತವಾಗಿರೋ ಜಾಗ ನೋಡಿ ಎಲ್ಲಾರು ಅದನ್ನ ಇಷ್ಟಪಡಕ್ ಶುರು ಮಾಡ್ತಾರೆ. ಒಂದ್ ಟೈಮಲ್ಲಿ ಯಾರು ಓಡಾಡದೇ ಇರೋಂತ ಜಾಗ ಇವಾಗ ಟೂರಿಸ್ಟ್ ಸ್ಪಾಟ್ ತರ ಆಗ್ಬಿಡುತ್ತೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಆ ಫಾರ್ಮ್ ಹೌಸ್ ಕತೆ. ಆದಷ್ಟು ಬೇಗ ನಿಮ್ಗೆಲ್ಲ ಇದಕ್ಕಿನ್ನ ಚೆನ್ನಾಗಿರೋ ಕತೆ ಹೇಳ್ತೀನಿ. ಈ ಕತೆ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಮತ್ತೆ ಮುಂದೆ ಇನ್ನೂ ಚೆನ್ನಾಗಿರೋ ಸ್ಟೋರೀಸ್ ಮಾಡಕ್ಕೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್.